ಅಕೇಶಿಯಾ ಪ್ಲಾಂಟೇಶನ್ಗಳನ್ನು ಏನು ಮಾಡಿದೆ ಅದು ಇಲ್ಲಿನ ಸಹಜ ಕಾಡನ್ನು ಹಾಳು ಮಾಡಿದೆ. ಟೂರಿಸಂ ಹೆಸರಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ರೆಸಾರ್ಟ್ಗಳು ಇವನ್ನ ಸೂಕ್ಷ್ಮ ಪ್ರದೇಶಗಳಲ್ಲಿ ಗುಡ್ಡಗಳ ಮೇಲೆ ನಿರ್ಮಾಣ ಮಾಡ್ತಿರೋದು ಕೂಡ ಮತ್ತೊಂದು ದೊಡ್ಡ ಸಮಸ್ಯೆ. ದೊಡ್ಡ ಮಟ್ಟದ ಸಾವಿರಾರು ಎಕರೆ ಒತ್ತುವರಿ ಏನಿದೆ ಅದನ್ನ ರಿಮೂವ್ ಮಾಡಲೇಬೇಕಾಗತ್ತೆ. ಒತ್ತುವರಿ ಅಂತಂದ್ರೆ ನಾವು ಒಂದು ಅವರ ಜೀವನಕ್ಕಾಗಿ ಬಹಳ ವರ್ಷಗಳಿಂದ ಸಾಗುವಳಿ ಮಾಡ್ಕೊಂಡು ಬಂದಿರುವಂತ ಸಣ್ಣ ರೈತ ಅವ್ಯಾಹತವಾಗಿ ಯಾವುದೇ ಕಾನೂನಿನ ಭಯ ಇಲ್ಲದೇನೆ ದೊಡ್ಡ ದೊಡ್ಡ ಶ್ರೀಮಂತರು ಅಥವಾ ಪ್ರಭಾವಿ ವ್ಯಕ್ತಿಗಳು ಏನು ಮಾಡ್ತಾ ಇದ್ದಾರೆ ಅದನ್ನ ಕಂಟ್ರೋಲ್ ಮಾಡಲೇಬೇಕಾಗತ್ತೆ. ಇಲ್ಲಿ ಸಾಗುವಳಿ ಮಾಡ್ಕೊಂಡಿರುವವರಿಗೆ ಹಕ್ಕುಪತ್ರ ಕೊಟ್ಟು ಹೆಚ್ಚುವರಿ ಒತ್ತುವರಿ ಏನಿದೆ ಅದನ್ನ ತೆರವುಗೊಳಿಸಬೇಕು. ಅದು ಸರಿಯಾದ ಕ್ರಮ ಆಗಿರುತ್ತೆ. ಏನು ಟೂರಿಸಂ ಹೆಸರಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ರೆಸಾರ್ಟ್ಗಳು ಇವನ್ನ ಸೂಕ್ಷ್ಮ ಪ್ರದೇಶಗಳಲ್ಲಿ ಗುಡ್ಡಗಳ ಮೇಲೆ ನಿರ್ಮಾಣ ಮಾಡ್ತಿರೋದು ಕೂಡ ಮತ್ತೊಂದು ದೊಡ್ಡ ಸಮಸ್ಯೆ. ಸೊ ಅದನ್ನು ಕೂಡ ರೆಗ್ಯುಲೇಟ್ ಮಾಡುವ ಅವಶ್ಯಕತೆ ಇದೆ. ಯಾಕೆಂದ್ರೆ ಪಶ್ಚಿಮ ಘಟ್ಟದ ಅಲ್ಲಿಯ ಗುಡ್ಡಗಳು, ಅಲ್ಲಿಯ ಪ್ರದೇಶ ಎಷ್ಟು ಏನು ಒಂದು ಅದರ ತಾಳಿಕೆ ಗುಣ ಎಷ್ಟಿದೆ ಅನ್ನೋದ್ರ ಮೇಲೆ ಅದರ ಮೇಲೆ ಅದನ್ನ ಅಲ್ಲಿ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಹಾಗಾಗಿ ಈ ಒಂದು ಡೆವಲಪ್ಮೆಂಟ್ ಮಾಡೆಲ್ಲು, ಪ್ರವಾಸೋದ್ಯಮ ಮತ್ತು ಏನು ಒತ್ತುವರಿ ವಿಷಯದಲ್ಲಿ ಸರಿಯಾದ ಇದು ಅದಷ್ಟನ್ನು ಮಾಡಿ ಅಲ್ಲಿಯ ಸಾಗುವಳಿ ಮಾಡೋರಿಗೆ ಸರಿಯಾದ ಒಂದು ಹಕ್ಕುಪತ್ರ ಕೊಡುವ ಮೂಲಕ ಅವರನ್ನು ಸಂರಕ್ಷಣಾ ಇದರಲ್ಲಿ ಇನ್ಕ್ಲೂಡ್ ಮಾಡ್ಕೊಂಡಿರುವಾಗ ಮಾತ್ರ ನಾವು ಪಶ್ಚಿಮ ಘಟ್ಟವನ್ನು ಉಳಿಸ್ಬೋದು. ಮತ್ತು ಪಶ್ಚಿಮ ಘಟ್ಟದಲ್ಲಿ ಇದ್ದವರು ಕೂಡ ಇಲ್ಲಿಯ ಸಂರಕ್ಷಣೆಯ ಅಗತ್ಯವನ್ನು ಅರ್ಥ ಮಾಡಿಕೊಂಡು ಇಲ್ಲಿ ಜೀವನ ಶೈಲಿ ಮತ್ತು ಇದನ್ನ ಸ್ವಲ್ಪ ಪರಿಸರ ಜೊತೆಗೆ ನಾವು ಬದುಕೋಕ್ಕೆ ಇನ್ನೊಂದಷ್ಟು ಹೆಚ್ಚು ಮಾಡೋ ಮೂಲಕ ನಾವು ಕೂಡ ಪರಿಸರ ಸಂರಕ್ಷಣೆ ಜೊತೆಗೆ ಸೇರ್ಕೋಬೇಕು. ಇದೆಲ್ಲ ಆದಾಗ ಮಾತ್ರ ನಾವು ಪಶ್ಚಿಮ ಘಟ್ಟವನ್ನು ಉಳಿಸ್ಬೋದು, ಅಲ್ಲಿಯ ಜನರನ್ನು ಕೂಡ ಉಳಿಸ್ಬೋದು. ದೊಡ್ಡ ಮಟ್ಟದ ಸಾವಿರಾರು ಎಕರೆ ಒತ್ತುವರಿ ಏನಿದೆ ಅದನ್ನ ರಿಮೂವ್ ಮಾಡಲೇಬೇಕಾಗತ್ತೆ. ಅರಣ್ಯ ಇಲಾಖೆ ಏನು ಕಾಡನ್ನ ಅದನ್ನು ಕೂಡ ಒತ್ತುವರಿ ಅಂತಲೇ ನಾವು ಹೇಳ್ಬೇಕು. ಯಾಕೆಂದ್ರೆ ಅದು ಅಕೇಶಿಯಾ ಪ್ಲಾಂಟೇಶನ್ಗಳನ್ನು ಏನ್ ಮಾಡಿದೆ ಅದು ಇಲ್ಲಿನ ಸಹಜ ಕಾಡನ್ನ ಹಾಳು ಮಾಡಿದೆ. ಸೊ ಸಹಜ ಅಲ್ಲಿಯ ಅಕೇಶಿಯಾ ಪ್ಲಾಂಟೇಶನ್ಗಳನ್ನು ಕೂಡ ಅದನ್ನು ತೆರವು ಮಾಡಿ ಅಲ್ಲಿ ಸಹಜ ಕಾಡು ಬೆಳೆಸಬೇಕು. ಇದು ಒತ್ತುವರಿ ವಿಷಯದಲ್ಲಿ ಮುಖ್ಯವಾಗಿ ಆಗ್ಲೇಬೇಕಾಗಿರುವಂಥದ್ದು. ಇನ್ನೇನಾಗಬೇಕಾಗಿದೆ ಅಂತಂದ್ರೆ ಈಗ ಇಲ್ಲಿ ಮಲೆನಾಡಲ್ಲಿ ಈಗ ಸೈಟ್ಗಳು ಆಗ್ತಾ ಇದೆ. ಅಂದ್ರೆ ಗದ್ದೆ ಬೈಲು, ಅದು ವೆಟ್ಲ್ಯಾಂಡ್ ಇದ್ದಂತ ಗದ್ದೆ ಬೈಲುಗಳಿಗೆ ಗುಡ್ಡದ ಮಣ್ಣನ್ನ ಸಿಕ್ಕಾಪಟ್ಟೆ ತುಂಬಿಸಿ ಅಲ್ಲಿ ಸೈಟ್ ಮಾಡ್ತಾ ಇದ್ದಾರೆ. ಇದು ಇಡೀ ಒಂದು ಇಕೋಸಿಸ್ಟಮ್ ಮೇಲೆ ದೊಡ್ಡ ಪರಿಣಾಮ ಬೀರುತ್ತೆ. ಅದಕ್ಕೆ ಇಂಥದಕ್ಕೆಲ್ಲ ಒಂದು ಕಂಟ್ರೋಲ್ ಬೇಕೇ ಬೇಕಾಗುತ್ತೆ, ಅದನ್ನ ನಿಯಂತ್ರಣ ಮಾಡಬೇಕು. ಇನ್ನೊಂದು, ಇತ್ತೀಚೆಗೆ ಸುಮಾರು ಒಂದು ಮಳೆಯ ಪ್ರಮಾಣ ಅಬ್ನಾರ್ಮಲ್ ಆಗಿ ವ್ಯತ್ಯಾಸ ಆಗಿದೆ. ಅಂದ್ರೆ ಅದನ್ನ ನಾವು ಹವಾಗುಣ ಬದಲಾವಣೆ ಅಂತ ಹೇಳ್ತಿದೀವಿ. ಹವಾಗುಣ ಬದಲಾವಣೆ ಅಂದ್ರೆ ಭೂಮಿಯ ತಾಪಮಾನ ಹೆಚ್ಚಳ ಆಗಿ ಅದು ಇಡೀ ಏನೊಂದು ಮಳೆ ಬರುವ ಸಿಸ್ಟಮ್ ಇರ್ತದೆ. ಒಂದು ವರ್ಷನೂ ಒಂದು ಮಳೆಗಾಲದ ಮಾನ್ಸೂನ್ ಮಾರುತ ಬಂದಾಗ ಮಳೆ ಆಗ್ತಾ ಇತ್ತು. ಒಂದು ಆವರೇಜ್ಗಿಂತ ಒಂದೊಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತಾ ಇದ್ದಿದ್ದು ಇರುತ್ತೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಪಶ್ಚಿಮ ಘಟ್ಟ ಪ್ರದೇಶದಲ್ಲೂ ಕೂಡ ಒಂದೇ ಸಾರಿ ಒಂದು ಗಂಟೆನಲ್ಲಿ ವಿಪರೀತ ಮಳೆ ಬೀಳುವ ಇದನ್ನ ನಾವು ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಾಗ್ತಾ ಇದೆ. ಅದು ದೊಡ್ಡ ಮಟ್ಟದ ಭೂ ಕುಸಿತಕ್ಕೆಲ್ಲ ಕಾರಣ ಆಗ್ತಾ ಇದೆ. ಅಂದ್ರೆ ಈ ಮಳೆ ಯಾಕೆ ಹಂಗೆ ಹೆಚ್ಚು ಬರ್ತಾ ಇದೆ, ಇದನ್ನ ನಾವು ಸೈಂಟಿಫಿಕ್ ಆಗಿ ಇದು ವಿಜ್ಞಾನಿಗಳು ಏನ್ ಹೇಳ್ತಾರೆ ಅಂದ್ರೆ, ಭೂ ತಾಪಮಾನ ಹೆಚ್ಚಳ ಏನ್ ಆಗ್ತಾ ಇದೆ, ಯಾವುದೇ ಮಾನ್ಸೂನ್ ಮಾರುತ ಇರ್ಬೋದು, ಯಾವುದೇ ಮಾರುತಗಳಿಗೆ ಮುಖ್ಯವಾಗಿ ಆ ಮಾರುತಗಳು ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ನಿರ್ಧಾರ ಮಾಡೋಕ್ಕೆ ಮುಖ್ಯವಾದ ಅಂಶ ಏನು ಅಂದ್ರೆ ಭೂಮಿಯ ಟೆಂಪರೇಚರ್. ಈಗಾಗಲೇ ಸುಮಾರು ಒಂದು 10,000 ವರ್ಷಗಳಿಂದ ಭೂಮಿಯ ಅವರೇಜ್ ಒಂದೇ ರೀತಿ ಇದ್ದಂಥ ಟೆಂಪರೇಚರ್, ಅವರೇಜ್ ಟೆಂಪರೇಚರ್ ಏನಿತ್ತು ಅದು ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚಾಗ್ತಾ ಇದೆ. ಅದು ಹೆಚ್ಚಾಗ್ತಿರೋದು 2030ನೇ ಇಸ್ವಿಗೆ 2 ಡಿಗ್ರಿಯಷ್ಟು ಹೆಚ್ಚಾಗ್ಬೋದು ಅಂತ ಕೂಡ ಈಗ ಅದನ್ನು 1.5 ಡಿಗ್ರಿಗೆ ಇಳಿಸ್ಬೇಕು ಅನ್ನುವಂಥ ಇದು ಕೂಡ ಬೇರೆ ಬೇರೆ ಜಾಗತಿಕ ಮಟ್ಟದ ಸಭೆಗಳಲ್ಲಿ ಇದಾಗಳಲ್ಲಿ ಆಗಿದೆ. ಆದರೆ ಈಗ ಅದನ್ನು ಕಂಟ್ರೋಲ್ ಮಾಡೋಕ್ಕೇನು ಆಗಿಲ್ಲ. ಸೊ ಹಾಗಾಗಿ ಈ ಹೆಚ್ಚಾಗ್ತಿರುವ ಟೆಂಪರೇಚರು ಮಳೆಯ ಮಾರುತಗಳ ಮೇಲೆ ಮತ್ತೆ ಚಂಡಮಾರುತ ಸೃಷ್ಟಿಯಾಗೋದ್ರ ಮೇಲೆ ಪರಿಣಾಮ ಬೀಳುತ್ತೆ. ಆವಾಗ ಆ ಕಾರಣದಿಂದಾಗಿನೇ ಇಲ್ಲಿ ಹಿಂದೆ ಕಾಣದಂತ ಒಂದೇ ಗಂಟೆನಲ್ಲಿ ಒಂದು 10-15 ಸೆಂಟಿಮೀಟರ್ ಅಂತ ಮಳೆ ಸುರಿಯುವ ಇದು ಕೂಡ ವಿದ್ಯಮಾನ ಆಗ್ತಾ ಇದೆ. ಅದು ಭೂಕುಸಿತಕ್ಕೆ ಒಂದು ಮುಖ್ಯ ಕಾರಣ. ಆದ್ರೆ ಇನ್ನೊಂದು ಮುಖ್ಯ ಅಂಶ ಏನಂತಂದ್ರೆ, ಆ ರೀತಿ ಮಳೆ ಬಂದಾಗ್ಲೂ ಕೂಡ ಭೂಮಿ ಸಡಿಲ ಆಗಿದ್ದು, ಅಲ್ಲಿ ಡಿಫಾರೆಸ್ಟೇಷನ್ ಆಗಿದ್ದು, ಅಲ್ಲಿ ಡೆವಲಪ್ಮೆಂಟಿಗಾಗಿ ಗುಡ್ಡವನ್ನ ಕಟ್ ಮಾಡಿರುವಂತ ಸಂದರ್ಭಗಳಲ್ಲಿ ಈ ಭೂಕುಸಿತ ಹೆಚ್ಚಾಗತ್ತೆ. ಯಾಕೆಂದ್ರೆ ಮಳೆ ನೀರು ಕಾರಣಕ್ಕಾಗಿ ಆಗುವಂಥದ್ದನ್ನ ಇದು ಹೆಚ್ಚು ಮಾಡುತ್ತೆ. ಸೊ ಒಂದು ಡೆವಲಪ್ಮೆಂಟ್ ಅನ್ನ ಸರಿಯಾದ ರೀತಿಯಲ್ಲಿ ಮಾಡೋದು ಮತ್ತು ಭೂತ ತಾಪಮಾನ ಕಂಟ್ರೋಲ್ ಮಾಡೋಕ್ಕೆ ಜಾಗತಿಕ ಮಟ್ಟದಲ್ಲಿ ಪ್ರಯತ್ನ ಮಾಡೋದು, ಇವೆರಡೂ ಕೂಡ ಇಲ್ಲಿಯ ಏನು ಮಳೆ ಹೆಚ್ಚಾಗಿ ಬಂದಾಗುವ ಅನಾಹುತಗಳನ್ನ ತಡಿಲಿಕ್ಕೆ ಅಗತ್ಯ. ಈಗ ಒತ್ತುವರಿ ಪ್ರಶ್ನೆ ಪದೇ ಪದೇ ಚರ್ಚೆಗೆ ಬರುತ್ತೆ. ಮಲೆನಾಡು ಭಾಗದಲ್ಲಿ ಬಹಳ ದೊಡ್ಡ ಮಟ್ಟಕ್ಕೆ ಒತ್ತುವರಿ ಆಗಿದೆ, ಅದರಿಂದ ಇದೆಲ್ಲ ಪರಿಸರ ಸಮಸ್ಯೆಗಳು ಉಂಟಾಗ್ತಾ ಇದೆ. ಒತ್ತುವರಿ ಅಂತಂದ್ರೆ ನಾವು ಇದನ್ನ ಎರಡು ಬೇರೆ ಬೇರೆ ತರದಲ್ಲಿ ನೋಡುವ ಅವಶ್ಯಕತೆ ಇದೆ. ಒಂದು, ಅವರ ಜೀವನಕ್ಕಾಗಿ ಬಹಳ ವರ್ಷಗಳಿಂದ ಸಾಗುವಳಿ ಮಾಡ್ಕೊಂಡು ಬಂದಿರುವಂಥ ಸಣ್ಣ ರೈತರು ಅಥವಾ ಕೃಷಿ ಕಾರ್ಮಿಕರು, ಅವರ ಸುತ್ತಮುತ್ತ ಇರುವ ಸಣ್ಣ ಪುಟ್ಟ ಏನು ಅವರ ಜೀವನಕ್ಕಾಗಿ ಮಾಡ್ಕೊಂಡಿರುವಂಥದ್ದು, ಅದನ್ನ ನಾವು ಸಾಗುವಳಿ ಅಂತಾನೆ ನಾನು ಕರೆಯೋಕ್ಕೆ ಇಷ್ಟಪಡ್ತೀನಿ. ಆದರೆ ಹೆಚ್ಚು ಸಾಕಷ್ಟು ಜೀವನಕ್ಕೆ ಭೂಮಿ ಇದ್ದಕ್ಕೂ ಕೂಡ ಅದಕ್ಕಿಂತನೂ ಹೆಚ್ಚು ಸಾವಿರಾರು ಎಕರೆಗಳ ಗಟ್ಟಲೆ ಒತ್ತುವರಿ ಏನು ಮಾಡಿದ್ದಾರೆ ಅದನ್ನು ನಾವು ಒತ್ತುವರಿ ಅಂತ ಹೇಳಬೇಕು. ಇದನ್ನ ಎರಡನ್ನೂ ಕೂಡ ಸರ್ಕಾರ ಸ್ಪಷ್ಟವಾಗಿ ಇದು ಜೀವನಾವಶ್ಯಕವಾಗಿ ಏನು ಮಾಡಿದ್ದಾರೆ ಅದನ್ನು ಸಾಗುವಳಿ ಮತ್ತು ಹೆಚ್ಚಿನ ಭೂಮಿಯ ದಾಹಕ್ಕಾಗಿ ಮಾಡಿರುವಂಥದ್ದನ್ನು ಒತ್ತುವರಿ ಅಂತ ನಾವು ಕರೆಯೋದು ಸೂಕ್ತ ಅಂತ ಅನ್ಸುತ್ತೆ. ಹಾಗಾಗಿ ಯಾರು ಅವರ ಜೀವನೋಪಾಯಕ್ಕಾಗಿ ಏನು ಸಾಗುವಳಿ ಮಾಡಿದ್ದಾರೆ ಅದನ್ನ ಅವರಿಗೆ ಹಕ್ಕುಪತ್ರ ಕೊಡುವ ಮೂಲಕ ಅವರನ್ನ ಅಲ್ಲಿ ಇರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದಕ್ಕಿರುವ ಗೊಂದಲ ಅದು ರೆವಿನ್ಯೂ ಮತ್ತೆ ಫಾರೆಸ್ಟ್ ಲ್ಯಾಂಡ್ ಅಂತ ಏನು ವರ್ಗೀಕರಣ ಇದೆ, ಆ ವರ್ಗೀಕರಣದಲ್ಲೇ ಸೈಂಟಿಫಿಕ್ ಆಗಿ ಆಗಿಲ್ಲ. ಸೊ ಈಗ ವರ್ಗೀಕರಣವನ್ನೇ ಎಲ್ಲಿ ಯಾವ ಭೂಮಿ ಸಾಗುವಳಿ ಯೋಗ್ಯ ಇದೆ ಅಥವಾ ಸಾಗುವಳಿ ಆಗಿದೆ ಮತ್ತು ಯಾವುದು ಅರಣ್ಯ ಅನ್ನೋದನ್ನ ವೈಜ್ಞಾನಿಕವಾಗಿ ವರ್ಗೀಕರಣ ಮಾಡಿ ಅವರಿಗೆ ಏನಲ್ಲಿ ಸಾಗುವಳಿ ಮಾಡ್ಕೊಂಡಿದ್ದಾರೆ ಅವರಿಗೆ ಹಕ್ಕುಪತ್ರ ಕೊಟ್ಟಾಗ ಮಾತ್ರ ನಾವು ಇಲ್ಲಿ ಸಮಸ್ಯೆಯನ್ನು ಬಗೆಹರಿಸಬಹುದು. ಮಳೆಯಿಂದಾಗಿ ಹೆಚ್ಚಿನ ಭೂಕುಸಿತ ಇದೆಲ್ಲ ಆಗ್ತಾ ಇದೆ. ಆ ಒಂದು ಸಂದರ್ಭದಲ್ಲಿ ಮತ್ತೆ ಕಸ್ತೂರಿರಂಗನ್ ವರದಿ ಮತ್ತು ಮಾಧವ ವರದಿಗಳ ಬಗ್ಗೆ ಚರ್ಚೆ ಪ್ರಾರಂಭ ಆಗಿದೆ. ಇಲ್ಲಿ ನಾವು ಕಸ್ತೂರಿರಂಗನ್ ವರದಿ ಅಥವಾ ಜಾರಿ ಮಾಡ್ಬೇಕನ್ನೋಕ್ಕಿಂತ ಮುಖ್ಯವಾಗಿ ಮಲೆನಾಡಿನ ಸಮಸ್ಯೆಗಳೇನು, ಅದನ್ನು ಹೇಗೆ ಅಡ್ರೆಸ್ ಮಾಡಬೇಕು ಅನ್ನೋದನ್ನ ಫಸ್ಟ್ ವಿಚಾರ ಮಾಡಬೇಕು ಅಂತ ಅನ್ಸುತ್ತೆ. ಒಂದು ಮುಖ್ಯವಾಗಿ ಮಲೆನಾಡು ಭಾಗದಲ್ಲಿ ಏನು ಸಾಗುವಳಿ ಮಾಡಿಕೊಂಡು ಜನ ಇದ್ದಾರೆ, ಅವರಿಗೆ ಹಕ್ಕುಪತ್ರ ಸಿಗದೆ ಬಹಳ ವರ್ಷಗಳಾಗಿದೆ. ಯಾಕಂದ್ರೆ ಸುಮಾರು 50 ವರ್ಷಗಳಿಂದ ಮಾಡ್ಕೊಂಡು ಅಪ್ಲಿಕೇಶನ್ ಕೊಟ್ಕೊಂಡಿರೋರು ಕೂಡ ಸುಮಾರು ಜನಕ್ಕೆ ಹಕ್ಕುಪತ್ರಗಳು ಸಿಕ್ಕಿಲ್ಲ. ಹಾಗಾಗಿ ಈ ಒಂದು ಏನು ಪರಿಸರದ ಸಮಸ್ಯೆ ಇದೆ ಅದನ್ನ ಅಡ್ರೆಸ್ ಮಾಡಬೇಕು ಅಂತಂದ್ರೆ ಮೊದಲಿಗೆ ಅಲ್ಲಿ ಏನು ಸಾಗುವಳಿ ಮಾಡ್ಕೊಂಡಿದ್ದಾರೆ, ಅಂದ್ರೆ ಜೀವನಕ್ಕಾಗಿ ಏನು ಸಾಗುವಳಿ ಮಾಡ್ಕೊಂಡಿದ್ದಾರೆ ಅವರಿಗೆ ಒಂದು ಹಕ್ಕುಪತ್ರವನ್ನ ಸರ್ಕಾರ ಅಲ್ಲಿರುವ ಎಲ್ಲ ಕಾನೂನಿನ ಗೊಂದಲಗಳನ್ನು ಪರಿಹಾರ ಮಾಡಿ ಫಸ್ಟ್ ಅಲ್ಲಿರೋರಿಗೆಲ್ಲ ಹಕ್ಕುಪತ್ರ ಕೊಡಬೇಕು. ಆವಾಗ ಅದು ಯಾಕೆ ಬೇಕು ಅಂತಂದ್ರೆ, ಈಗ ಮಾಧವ್ ಗಾಡ್ಗಿಲ್ ವರದಿ ಏನ್ ಹೇಳುತ್ತೆ, ಅದರ ಆಶಯ ಏನಿದೆ ಅಂದ್ರೆ, ಇದು ಪರಿಸರ ಸಂರಕ್ಷಣೆಯನ್ನ ಅಲ್ಲಿಯ ಜನರನ್ನು ಹೊರಗಿಟ್ಟು ಮಾಡೋಕ್ಕಾಗೋದಿಲ್ಲ. ಅಲ್ಲಿ ಜನರನ್ನ ಇನ್ಕ್ಲೂಸಿವ್ ಆಗಿ ಮಾಡಿಕೊಂಡೇ ಪರಿಸರ ಸಂರಕ್ಷಣೆ ಮಾಡಬೇಕು ಅನ್ನುವ ಕಾನ್ಸೆಪ್ಟ್ ಮಾಧವ್ ಗಾಡ್ಗಿಲ್ ವರದಿನಲ್ಲಿ ಇದೆ. ಅಂದ್ರೆ ಅದು ಸರಿ ಕೂಡ. ಹಾಗಾಗಿ ಅಲ್ಲಿಯ ಜನರನ್ನ ಇನ್ಕ್ಲೂಡ್ ಮಾಡ್ಕೋಬೇಕು ಅಂತಂದ್ರೆ ಮೊದಲಿಗೆ ಅವರು ಅಲ್ಲಿ ಏನು ಸಾಗುವಳಿ ಮಾಡ್ಕೊಂಡಿದ್ದಾರೆ ಅಥವಾ ಮನೆ ಕಟ್ಕೊಂಡು ವಾಸ ಇದ್ದಾರೆ, ಅದನ್ನ ನಾವು ಸಕ್ರಮ ಒಂದು ಅವರಿಗೆ ಒಂದು ಹಕ್ಕುಪತ್ರ ಕೊಟ್ಟಾಗ ಮಾತ್ರ ಅವರಲ್ಲಿ ಇದ್ದಾರೆ ಅನ್ನೋದಕ್ಕೆ ಒಂದು ದಾಖಲೆ ಇರುತ್ತೆ. ಆ ದಾಖಲೆಯ ಆಧಾರದಲ್ಲೇ ನಾವು ಅವರನ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದು. ಸೊ ಅಲ್ಲಿ ಸ್ಥಳೀಯ ಜನರನ್ನು ಇನ್ಕ್ಲೂಡ್ ಮಾಡ್ಕೋಬೇಕು ಅಂತಂದ್ರೆ ಅವರನ್ನು ನಾವು ಅಲ್ಲಿ ಅವ್ರು ಇರೋದನ್ನ ಗುರುತಿಸಿ ಅವರಿಗೆ ಅವರ ಹಕ್ಕುಗಳನ್ನು ಕೊಡಬೇಕು. ಅದು ಒಂದು ಮುಖ್ಯವಾದ ಸಂಗತಿ. ಆಮೇಲೆ ಹಾಗೆ ಮಾಡಿದ ನಂತರದಲ್ಲಿ ಈಗ ಅಲ್ಲಿಯ ಜನ ಏನು ವಾಸ ಇದ್ದಾರೆ ಅವರನ್ನ ಇನ್ಕ್ಲೂಡ್ ಮಾಡಿಕೊಂಡೇ ಪರಿಸರ ಸಂರಕ್ಷಣೆಯ ಎಲ್ಲ ಏನೇನು ಯೋಜನೆಗಳನ್ನ ಮಾಡಬೇಕು ಅದನ್ನ ಮಾಡಿದಾಗ ಅದರ ಪ್ರಾಫಿಟ್ ಅಂದ್ರೆ ಏನು ಒಂದು ಪರಿಸರ ಸಂರಕ್ಷಣೆಯ ಲಾಭ ಅಲ್ಲಿಯ ಸ್ಥಳೀಯ ಜನರಿಗೆ ಸಿಗುವಾಗ ಆಗಬೇಕು. ಹಾಗಾದಾಗ ಅವರನ್ನ ನಾವು ಅಲ್ಲಿರೋರನ್ನ ಸೇರಿಸ್ಕೊಂಡಾಗ ಮಾತ್ರ ಅದನ್ನ ಒಂದು ಸರಿಯಾದ ರೀತಿಯಲ್ಲಿ ಮಾಡಕ್ ಸಾಧ್ಯ ಆಗುತ್ತೆ. ಮತ್ತೆ ಈಗೇನಾಗಿದೆ, ಅಲ್ಲಿ ಇರೋರನ್ನ ಕಳ್ಳರ ತರ ನೋಡಕ್ ಹೊರಟಾಗ ಅದಕ್ಕೆ ಸಂರಕ್ಷಣಾ ಇದಕ್ಕೆ ಏನೇ ಯೋಜನೆಗಳು ಬಂದರೂ ಜನರಿಗೆ ಅದ್ರ ಬಗ್ಗೆ ವಿಶ್ವಾಸ ಬರಕ್ ಸಾಧ್ಯ ಆಗೋದಿಲ್ಲ. ಜನರನ್ನ ವಿಶ್ವಾಸಕ್ಕೆ ತಗೊಳ್ಬೇಕು ಅಂತಂದ್ರೆ ಅವರಿಗೆ ಅವರ ಹಕ್ಕುಗಳನ್ನ ಫಸ್ಟ್ ಕೊಡಬೇಕು. ಆಮೇಲೆ ಇನ್ನೊಂದು ಮುಖ್ಯವಾದ ಅಂಶ ಏನು ಅಂತಂದ್ರೆ ಡೆವಲಪ್ಮೆಂಟ್. ಡೆವಲಪ್ಮೆಂಟ್ ಹೆಸರಲ್ಲಿ ಇದು ಹೆದ್ದಾರಿಗಳನ್ನ ಮಾಡಕ್ಕೆ ಹೊರಟಿರೋ ರೀತಿ ಇದೆಯಲ್ಲ, ಅದು ನಮ್ಮ ಪಶ್ಚಿಮ ಘಟ್ಟದ ಬಹಳಷ್ಟು ಏನು ಆಗ್ತಾ ಇದೆ ಜೋರು ಮಳೆ ಬಂದಾಗ, ಅದಕ್ಕೆ ಮುಖ್ಯವಾದ ಕಾರಣ ಒಂದು ಡೆವಲಪ್ಮೆಂಟ್, ಇನ್ನೊಂದು ಅತಿಯಾದ ಮಳೆ ಕಡಿಮೆ ಸಮಯದಲ್ಲಿ ಏನು ಆಗ್ತಾ ಇದೆ ಅದು. ಅದಕ್ಕೇನು ಕಾರಣ ಅಂದ್ರೆ ಅದು ಜಾಗತಿಕ ತಾಪಮಾನ ಹೆಚ್ಚಳ, ಅದಕ್ಕೆ ಕಾರಣ ಕಾರ್ಬನ್ ಎಮಿಷನ್. ಆ ಕಾರ್ಬನ್ ಎಮಿಷನ್ ಇಂದಾಗಿ ಜಾಗತಿಕ ತಾಪಮಾನ ಹೆಚ್ಚಳ ಆಗ್ತಿದೆ. ಅದಕ್ಕೆ ಕಾರಣ ಜಗತ್ತಿನ ಎಲ್ಲರೂ, ಅಂದ್ರೆ ಅದರಲ್ಲೂ ಶ್ರೀಮಂತ ರಾಷ್ಟ್ರಗಳು ಮುಖ್ಯವಾದ ಕಾರಣ. ಆದ್ರೆ ಅದರ ಎಫೆಕ್ಟ್ ಏನಿದೆ ಅದು ಇಂಥ ಪ್ರದೇಶಗಳಲ್ಲಿ ಒಂದೇ ಸರಿ ಜೋರಾಗಿ ಮಳೆ ಬಂದಾಗ ಈ ಏನು ಡೆವಲಪ್ಮೆಂಟ್ ಇಂದಾಗಿ ಏನು ಸಡಿಲ ಆಗಿರುತ್ತೆ ಗುಡ್ಡಗಳು, ಅದು ಇನ್ನೊಂದು ಸ್ವಲ್ಪ ಹೆಚ್ಚಿನ ಒಂದು ಭೂಕುಸಿತ ಆಗೋಕ್ಕೆ ಕಾರಣ ಆಗುತ್ತೆ. ಸೊ ಇಲ್ಲಿ ಒಂದು ಕಾರ್ಬನ್ ಎಮಿಷನ್ ಕಡಿಮೆ ಮಾಡೋಕ್ಕೆ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗುವ ಪ್ರಯತ್ನಗಳು ಅದನ್ನ ಮಾಡಲೇಬೇಕು. ಅದರೊಟ್ಟಿಗೆ ಹೆಚ್ಚು ಮಳೆ ಬಂದಾಗ ಈ ತರ ಒಂದು ಏನು ಆಗುವ ಅನಾಹುತನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಲಿಕ್ಕೆ ಈ ಡೆವಲಪ್ಮೆಂಟ್ ಮಾಡೆಲ್ ಏನಿದೆ ಅದು ಡೆವಲಪ್ಮೆಂಟ್ ಮಾಡೆಲ್ ಅನ್ನ ಬದಲಾಯಿಸಬೇಕು. ಯಾಕೆಂದ್ರೆ ವೆಸ್ಟರ್ನ್ ಘಾಟ್ಸ್ ಅಲ್ಲಿ ಅಷ್ಟು ಅಗಲದ ರಸ್ತೆಗಳಿಗೆ ಸೂಕ್ತವಾಗಿಲ್ಲ ಅನ್ನೋದನ್ನ ನಾವು ಫಸ್ಟ್ ಅರ್ಥ ಮಾಡೋದು. ಸೈಂಟಿಫಿಕ್ ಆಗಿ ಮಾಡೋದು ಅಂತಂದ್ರೆ ಬರೀ ಸೈನ್ಸ್ ಕೊಟ್ಟಿರುವಂತ ಇಕ್ವಿಪ್ಮೆಂಟ್ಸ್ ಬಳಸೋದಲ್ಲ. ಸೈಂಟಿಫಿಕ್ ಆಗಿ ಅಂತಂದ್ರೆ ಅಲ್ಲಿರುವ ಪರಿಸ್ಥಿತಿಗೆ ಯಾವ ರೀತಿ ರಸ್ತೆ ಮಾಡಬೇಕು ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಮಾಡಿದ್ರೆ ಮಾತ್ರ ಅಲ್ಲಿ ಸರಿಯಾದ ರೀತಿಯ ಡೆವಲಪ್ಮೆಂಟ್ ಆಗುತ್ತೆ. ಇನ್ನೊಂದು ಪಾಯಿಂಟ್ ಏನಂತಂದ್ರೆ ಈಗ ಇಲ್ಲಿ ಒತ್ತುವರಿ ವಿಷಯಕ್ಕೆ ಬಂದ್ರೆ, ಒತ್ತುವರಿ ಅನ್ನೋದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಅಲ್ಲಿ ಜನರು ಜೀವನಕ್ಕಾಗಿ ಸಾಗುವಳಿ ಮಾಡಿದ್ದು ಏನಿದೆ, ಮಲೆನಾಡಿನಲ್ಲಿ ಒತ್ತುವರಿ ಆಗ್ತಾನೆ ಇದೆ, ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಅಲ್ಲಿ ಎರಡನ್ನ ನಾವು ಗಮನಿಸಬೇಕಾದ್ದೇನೆಂದ್ರೆ, ಒಂದು ಅವರ ಜೀವನೋಪಾಯಕ್ಕಾಗಿ ಮಾಡಿದಂಥ ಸಾಗುವಳಿ, ಅದನ್ನು ನಾವು ಅದನ್ನು ಸಾಗುವಳಿ ಅಂತ ಕರೆದ್ರೆ, ಇನ್ನು ತುಂಬ ದೊಡ್ಡ ಮಟ್ಟದ ಪ್ರಭಾವಿಗಳು, ಶ್ರೀಮಂತರು ಅವರಿಗಿರುವ ಏನು ಪ್ರಭಾವವನ್ನು ಬಳಸಿ ದೊಡ್ಡ ಮಟ್ಟದ ಒತ್ತುವರಿಗಳು ಕೂಡ ಆಗಿದೆ. ಹೀಗಾಗಿ ಮಲೆನಾಡಿನಲ್ಲಿ ಈಗ ಸಾಧಾರಣ ಬಡವರಿಗೆ ಮನೆ ಕಟ್ಟಕ್ಕೂ ಜಾಗ ಇಲ್ಲದಂಥ ಪರಿಸ್ಥಿತಿ ಆಗಿದೆ. ಇದು ಒಂದೇನಂತಂದ್ರೆ ಒಂದು ಇಂಬ್ಯಾಲೆನ್ಸ್ ಅನ್ನ ಉಂಟು ಮಾಡುತ್ತೆ. ಯಾಕೆಂದ್ರೆ ಒಂದು ಪ್ರದೇಶದ ಅರಣ್ಯ ಮತ್ತು ಕೃಷಿ ಭೂಮಿ ಎಷ್ಟಿರಬೇಕು ಅನ್ನುವಂಥ ಬ್ಯಾಲೆನ್ಸ್ ಏನಿದೆ, ಅದು ಪಶ್ಚಿಮ ಕಡೆದಂಥ ಸೂಕ್ಷ್ಮ ಪ್ರದೇಶದಲ್ಲಿ, ಘಟ್ಟ ಪ್ರದೇಶದಲ್ಲಿ ಕಾಡಿನ ಕವರ್ ಹೆಚ್ಚಿರಬೇಕು. ಯಾಕೆಂದ್ರೆ ಅದು ಅಲ್ಲಿಯ ಮಣ್ಣನ್ನು ಸಂರಕ್ಷಣೆ ಮಾಡಿ ಹೆಚ್ಚು ಮಳೆ ಬಂದಾಗ ಅದನ್ನ ಅವಾಯ್ಡ್ ಮಾಡಲಿಕ್ಕೆ ಆಗಲಿ ಅಥವಾ ಅಲ್ಲಿಯ ಜೀವ ವೈವಿಧ್ಯತೆಯನ್ನ ಕಾಪಾಡಿಕೊಂಡು ಅದು ಕೂಡ ಅಗ್ರಿಕಲ್ಚರು, ಜೀವ ವೈವಿಧ್ಯತೆ, ಕಾಡಿನ ರಕ್ಷಣೆ ಇವೆಲ್ಲ ಬೇರೆ ಬೇರೆ ಅಲ್ಲ, ಅದು ಇದ್ರೆ ಇದಿದೆ. ಇದು ನಾವು ಅಗ್ರಿಕಲ್ಚರ್ನ ಇಲ್ಲಿ ಸಕ್ಸಸ್ಫುಲ್ ಆಗಿ ಮಾಡ್ಬೇಕಂತಂದ್ರೆ ಇಲ್ಲಿ ಕಾಡಿನ ರಕ್ಷಣೆ ಕೂಡ ಆಗ್ಬೇಕು. ಸೊ ಅದಕ್ಕೆ ಈ ಒತ್ತುವರಿ ಅನ್ನುವಂಥದ್ದು ಏನಿದೆ ಅಂದ್ರೆ, ಅವ್ಯಾಹತವಾಗಿ ಯಾವುದೇ ಕಾನೂನಿನ ಭಯ ಇಲ್ದೇನೆ ದೊಡ್ಡ ದೊಡ್ಡ ಶ್ರೀಮಂತರು ಅಥವಾ ಪ್ರಭಾವಿ ವ್ಯಕ್ತಿಗಳು ಏನು ಮಾಡ್ತಾ ಇದ್ದಾರೆ ಅದನ್ನ ಕಂಟ್ರೋಲ್ ಮಾಡಲೇಬೇಕಾಗತ್ತೆ. ಆ ಮಾಡಿದಾಗ ಮಾತ್ರ ಇಲ್ಲಿ ಏನು ಒಂದು ಮಲೆನಾಡು, ಇಲ್ಲಿಯ ಜನ ಉಳಿಲಿಕ್ಕೆ ಸಾಧ್ಯ. ಹಾಗಂತ ಹೇಳಿ ನೀವು ಈಗ ಇಲ್ಲಿ ಏನು ಚಿಕ್ಕ ಪುಟ್ಟ ಸಾಗುವಳಿದಾರರು ಮಾಡ್ಕೊಂಡಿದ್ದಾರೆ, ಅವರನ್ನು ಕೂಡ ಇದು ಅವರು ಕೂಡ ಅಕ್ರಮ, ಅವರನ್ನು ನಾವು ತೆರವುಗೊಳಿಸ್ತೀವಿ ಅಂತ ಹೊರಟ್ರೆ ಅದು ದೊಡ್ಡ ಮಟ್ಟದ ಸಾಮಾಜಿಕ ಸಮಸ್ಯೆಗೆ ಕಾರಣ ಆಗುತ್ತೆ. ಯಾಕೆಂದ್ರೆ ಅವರು ಅಲ್ಲಿ 2 ಎಕರೆನೋ 3 ಎಕರೆನೋ ಅವರ ಜೀವನಕ್ಕಾಗಿ ಏನು ಸಾಗುವಳಿ ಮಾಡಿರ್ತಾರೆ, ಅದಕ್ಕೆ ಕಾಲಕಾಲಕ್ಕೆ ಅದನ್ನ ಸರ್ವೆ ಮಾಡಿ ಅಥವಾ ಅದನ್ನ ಇದು ಮಾಡಿ ಅವರಿಗೆ ಹಕ್ಕುಪತ್ರ ಕೊಡಬೇಕಾಗಿದ್ದು ಇದ್ರದ್ದು ಏನು ಸರ್ಕಾರದ ಕರ್ತವ್ಯ ಆಗಿತ್ತು. ಆದ್ರೆ ಅದು ಬೇರೆ ಬೇರೆ, ಅದು ಫಾರೆಸ್ಟ್ ಜಾಗನೋ ರೆವಿನ್ಯೂ ಜಾಗನೋ ಅನ್ನೋ ಗೊಂದಲಗಳನ್ನು ಇಟ್ಕೊಂಡು ಇಲ್ಲಿವರೆಗೆ ಸುಮಾರು 50 ವರ್ಷಗಳಿಂದ ಸಾಗುವಳಿ ಮಾಡ್ಕೊಂಡಿರೋರು ಕೂಡ ಹಕ್ಕುಪತ್ರ ಸಿಕ್ಕಿಲ್ಲದೆ ಇರುವ ಉದಾಹರಣೆಗಳು ಸುಮಾರಿದ್ದಾವೆ. ಅಂದ್ರೆ ಅವ್ರನ್ನಲ್ಲಿ ತೆರವುಗೊಳಿಸಿದ್ರು ಅವ್ರು ಎಲ್ಲಿಗೆ ಹೋಗ್ಬೇಕು? ಅವರು ಮತ್ತೆ ಬೆಂಗಳೂರಿಗೆ ಹೋಗಿ ಸೇರ್ಕೋಬೇಕಾಗತ್ತೆ. ಬೆಂಗಳೂರಿಗೆ ಹೋಗಿ ಸೇರ್ಕೊಳ್ಳುವಂಥದ್ದು ಇನ್ನೊಂದಷ್ಟು ತೊಂದರೆಗಳಿಗೆ ಹೇಗೆ ಕಾರಣ ಆಗುತ್ತೆ ಅಂದ್ರೆ, ಬೆಂಗಳೂರಿನ ಜನಸಂಖ್ಯೆ ಹೆಚ್ಚಾಗ್ತಿರೋದ್ರಿಂದಾನೆ ಅಲ್ಲಿಯ ನೀರಿನ ಅಗತ್ಯಕ್ಕೆ ಇನ್ಯಾವುದೋ ಪಶ್ಚಿಮ ಘಟ್ಟದಲ್ಲಿರುವ ಎತ್ತಿನಹೊಳೆ ಅಂತ ಯೋಜನೆ ಮಾಡ್ತೀವಿ ಅಂತ ಮತ್ತೆ ದೊಡ್ಡ ದೊಡ್ಡ ಯೋಜನೆನ ಮಾಡ್ಬೇಕಾಗತ್ತೆ. ಅವಾಗ ಮತ್ತೆ ಅದು ಪರಿಸರದ ಮೇಲೆ. ಹಾಗಾಗಿ ಬೆಂಗಳೂರಿನ ಡೆವಲಪ್ಮೆಂಟ್ ಅನ್ನೋದು ಕೂಡ ಪಶ್ಚಿಮ ಘಟ್ಟದ ಪರಿಸರದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ಬೆಂಗಳೂರಿನ ಡೆವಲಪ್ಮೆಂಟ್ ಅನ್ನು ಕೂಡ ಇಲ್ಲಿ ನಾವು ಸರಿಯಾದ ರೀತಿಯಲ್ಲಿ ಮಾಡಬೇಕು ಅಂತ ಒತ್ತಾಯ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಅಲ್ಲಿರುವ ಕೆರೆಯನ್ನು ಮುಚ್ಚಿರುವಂತದ್ದು ಇದು ಕೂಡ ಅಲ್ಲಿಯ ನೀರಿನ ಅಗತ್ಯವನ್ನ ಅಲ್ಲೇ ಪೂರೈಸ್ಕೊಳ್ಳದೆ ಇಲ್ಲಿಂದ ಮಾಡೋಕ್ ಪ್ರಯತ್ನ ಮಾಡ್ತಿರೋದು ಕೂಡ ಒಂದು ಸಮಸ್ಯೆ ಇದೆ. ಹಾಗಾಗಿ ಇಲ್ಲಿಂದ ಒಕ್ಲೆಬ್ಸಿ ಬೆಂಗಳೂರಿಗೆ ಅವರನ್ನು ಓಡಿಸೋದ್ರಿಂದ ಬೆಂಗಳೂರಿನ ಸಮಸ್ಯೆ ಹೆಚ್ಚಾಗುತ್ತೆ. ಹಾಗಾಗಿ ಇದು ಸಮಸ್ಯೆಗೆ ಪರಿಹಾರ ಅಲ್ಲ. ಸೊ ಭಾರತದಂತಹ ರಾಷ್ಟ್ರಗಳಲ್ಲಿ ಪರಿಸರ ಸಂರಕ್ಷಣೆಯನ್ನ ಜನರನ್ನ ಹೊರಗಿಟ್ಟು ಮಾಡಕ್ ಸಾಧ್ಯ ಇಲ್ಲ. ಜನರನ್ನ ಇನ್ಕ್ಲೂಡ್ ಮಾಡ್ಕೊಂಡು ಮಾಡಬೇಕು ಅಂತ ಮಾಧವ್ ಗಾಡ್ಗಿಲ್ ಕೂಡ ಅವರ ವರದಿನಲ್ಲಿ ಹೇಳಿದ್ದಾರೆ. ಸೊ ಆ ಕಡೆಗೆ ಒತ್ತು ಕೊಟ್ಟು ಇಲ್ಲಿ ಸಾಗುವಳಿ ಮಾಡ್ಕೊಂಡಿರುವವರಿಗೆ ಹಕ್ಕುಪತ್ರ ಕೊಟ್ಟು ಹೆಚ್ಚುವರಿ ಒತ್ತುವರಿ ಏನಿದೆ ಅದನ್ನ ತೆರವುಗೊಳಿಸಬೇಕು. ಅದು ಸರಿಯಾದ ಕ್ರಮ ಆಗಿರುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.